ಇವತ್ತಿಗೆ ಹಕ್ಕುಪತ್ರ ಕೊಟ್ಟಿರುವುದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ತೊಂಬತ್ತೆರಡು ಜನ ಅಲ್ಲಿ ಮನೆಗಳು ತಗೊಂಡದ್ರ ಬಡವರು ಒಟ್ಟು ಮಾರ್ಕೊಂಡು ಹೋಗ್ಬಿಟ್ರು, ಕೊಟ್ಟರು, ಆದೇಶ ಆಗಿದೆ. ಸರ್ಕಾರದಿಂದ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸರ್ಕಾರದಿಂದ ಆದೇಶ ಬಂದೈತೆ. ಆದ್ರೆ ಇವತ್ತುವರೆಗೆ ಮಾಡ್ತಾ ಇಲ್ಲ, ಇವ್ರು ಹಕ್ಕುಪತ್ರ ಕೊಡ್ತಾ ಇಲ್ಲ. ಎಲ್ಲರ ಕಡೆಗೆ ಹೋಗಿ ಬಂದವ, ಇವರು ಜಮೀನು ವಸತಿ ಮಂತ್ರಿ ಹತ್ರನೂ ಸಹಿತ ಹೋಗಿ ಬಂದ ಇವತ್ತು.
ಬರ್ರಿ ಅಧ್ಯಕ್ಷ.
ಇವತ್ತು ಇವ್ರ ಜಿಲ್ಲಾ ಮಂತ್ರಿ ತಕ ಹೋಗಿ ಬಂದವೆ, ಹರೀಶಣ್ಣವ್ರ ಕಂಡು ಬಂದವ, ಅವರು ಮಾಡ್ಕೊಡ್ರಿ ಅಂತ ಹೇಳಿದಾರ ಈಗಿನ ಶಾಸಕರು. ಇವ ಅದಕ್ಕೂ ಬೆಲೆ ಇಲ್ಲ, ಇವತ್ತಿನ್ನೂ ತಗ್ತಾ ಇಲ್ಲ. ಆಮೇಲೆ ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟಿದ್ರು ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದನ್ನ ಮಾಡ್ಕೊಡ್ರಿ ಅವರಿಗೆ ಅಂತ ಆದೇಶ ಕೊಟ್ಟಿದಾರ. ಆದ್ರೂ ಮಾಡ್ತಾ ಇಲ್ಲ. ಇನ್ನು ಮೀಸ ಮೇಷ ಇದನ್ನ ಎಣಿಸ್ತಾರೆ ಇವರು ಅಧಿಕಾರಿಗಳು. ಆದ್ರೆ ಯಾಕೆ ಈ ತರ ಮಾಡ್ತಾರ ಅಂತಂದು ನಾವು ಅವತ್ತು ಇವತ್ತು ಹೋರಾಟ ಕಳೆದೇವೆ. ಮುಂದೆ ಜಿಲ್ಲಾಧಿಕಾರಿ ಆಫೀಸ್ಗೆ ನಾವು ಹೋಗ್ತಾ ಇದಾವೆ.
ಒಟ್ಟು ಎಷ್ಟು ಮನೆ ಇದಾವೆ?
ನಾನೂರ ಅರವತ್ತು ಮನೆ.
ಈಗ ಎಷ್ಟು ಮನೆಗೆ ಆಗ್ಬೇಕಾಗಿದೆ?
ತನಿಖೆ ಮನೆ ತೊಂಬತ್ತೆರಡರಲ್ಲಿ ನಲವತ್ತೊಂಬತ್ತು ಮನೆ ಈಗ ಆದೇಶ ಆಗಿದೆ. ರೆಕಾರ್ಡ್ ಕೊಟ್ಟರು ಆಗತ್ತಿಗೆ ಈಗ ಮಾಡ್ ಮಾಡ್ಕ್ರಿ ಅಂತ ಹೇಳಿದಾರೆ. ಆದೇಶ ಆಗಿದ್ದು ಎಷ್ಟು ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದೇಶ ಮಾಡಿದ ಜಿಲ್ಲಾಧಿಕಾರಿಗಳು ಮಾಡಿದಾರೆ. ಇವತ್ತಿಗೂ ಮಾಡಿಕೊಡ್ತಾ ಇಲ್ಲ.
ಜಿಲ್ಲಾಧಿಕಾರಿಗಳ ಮಾತಿಗೆ ಬೆಲೆ ಇಲ್ಲ.
ಯಾ ಸೈ ಎಮ್ ಎಲ್ ಎರ್ ಸೈನ್ ಬೇಕು, ಆ ಇವ್ರದ್ದು ಯಾರ್ದು ಸೈನ್ ಬೇಕು, ಬರೀ ಇದನ್ನ ಹೇಳ್ತಾ ಇದ್ರ ಕಾಲಹರಣ ಮಾಡ್ತಾ ಇದಾರೆ. ಆಶ್ರಯ ಮನೆಗಳು ಇವತ್ತು ಬ ಹಸಿ ಎಟಿಲ್ ಕಟ್ಟಿದಾರ. ಆ ಮನೆಗಳು ಬಿದ್ದು ಅಂದ್ರೆ ಯಾರ ಸತ್ತಾಗ ಎಲ್ಲರೂ ಬರ್ತಾರ. ಅವಾಗ ಈಗ ಎಲ್ಲ ಬೇಕಾದ್ರೆ ಮಳೆ ಬಂದು ಬೀಳ್ತದವ. ಅಕಸ್ಮಾತ್ ಯಾರ ಗಾಡಿ ಗುಂಟೆ ಬಿದ್ದ ಬಿದ್ದು ಸತ್ತಾಗ ಅವ್ರು ಹುಟ್ರು ಬರ್ತಾರ. ಈಗ ಯಾರು ಬರ್ತಾ ಇಲ್ಲ. ದಯಮಾಡಿ ಅದಕ್ಕೆ ನಾವೀಗ ಜಿಲ್ಲೆ ಈಗ ಕಮಿಷನರ್ ಇಲ್ಲ, ಅವ್ರಿಗೆ ನಿನ್ನೆ ಮೊನ್ನೆ ಮಾ ಬಂದು ಮಾ ಹೇಳಿದೇವಿ, ಏ ನಾಳೆ ನೋಡೋಣ ನಾಡದು ನೋಡೋಣ ಅಂತಾರ. ಆದ್ರೆ ನಾವೇನ್ ಮಾಡ್ದಪ್ಪ ಅಂದ್ರೆ ಈಗ ಜಿಲ್ಲಾಧಿಕಾರಿಗಳಿಗೆ ಮನೆ ಆಫೀಸ್ ಹೊಂಟದಾವ. ಈಗ ನಾವು ಮುಂದಿನ ಒಂದು ಅವ್ರ ಮಾರ್ಗದರ್ಶಿ ಏನ್ ಹೇಳ್ತಾರೆ ಕೇಳಕ್ ಹೊಂಟದ ನೋಡಿ ಸರ್.
ನಿಮ್ಮ ಹೆಸರು?
ಹನುಮಂತಪ್ಪ, ಆಶ್ರಯ ಸಮಿತಿ ಸದಸ್ಯರು ನಾನು.
ಹೌದಾ?
ಹ್ಮ್.
ನಮ್ದು ಹರಿಹರ ತಾಲೂಕು ಆಶ್ರಯ ಕಾಲೋನಿ ಮೂರನೇ ವಾರ್ಡು. ಇದು ಏನಂತಂದ್ರೆ ಎರಡು ವರ್ಷದ ಪ್ರತಿ ನಿರಂತರ ಹೋರಾಟ ಮಾಡ್ಕೊಂತ ಬಂದ್ವಿ. ಏನಾಗಿತ್ತಂದ್ರೆ ಆ ಮೀನಮೇಷ ಒಟ್ಟು ಅದಕ್ಕೆ ಮಾಡಬೇಡ ಇದಕ್ಕೆ ಮಾಡಬೇಡ. ಇಲ್ಲಿ ಯಾವ್ದಾರ ಒಂದು ಖಾತೆ ಶೀಟ್ ಆಗ್ಲಿ, ಒಂದ್ ಯಾವ್ದೇ ರೀತಿ ಯಾವ್ದು ರೆಸ್ಪಾನ್ಸ್ ಇಲ್ಲ, ಯಾರು ಜವಾಬ್ದಾರಿನೇ ಇಲ್ಲ. ಏನ್ ಕೇಳಿದ್ರು ಕಮಿಷನರ್ ಇಲ್ಲ, ಅವ್ರಿಲ್ಲ, ಇವ್ರಿಲ್ಲ, ಬರೀ ಇದೇ ಕಾಲಹರಣ ಮಾಡ್ಕೊಂತ ಹೋಗ್ತಾ ಇದಾರೆ. ಈಗ ಬಂದಂತರು ಇನ್ನು ಹಿಂದಿದ್ದ ಕಮಿಷನರು ಆದೇಶ ಮಾಡಿದ್ರು ಮಾಡ್ಕೊಡ್ರಿ ಅಂತಂದ್ ಹೇಳಿ, ಎಮ್ ಎಲ್ ಎ ಶಾಸಕರು ಸೈನ್ ಆಗಿಲ್ಲ ತಡೀರಿ ಅಂತ ಹೇಳಿದ್ರು. ಶಾಸಕರು ಸೈನ್ ಮಾಡಿ ಶಾಸಕರು ಏನಂತಾರೆ, ಆಗಲ್ಲ ನನ್ನ ಹತ್ರ ಯಾಕೆ ಮಾಡ್ತಾರಪ್ಪ ಗಡ ಮಾಡ್ಕೊಡ್ರಿ, ಆನ್ಲೈನ್ಗೆ ಹಾಕ್ರಿ, ಅವನ್ನೆಲ್ಲ ಆನ್ಲೈನ್ಗೆ ಹಾಕಿ ತೊಂಬತ್ತೆರಡು ಮನೆನ ಹಾಕ್ಕೊಡ್ರಿ ಅಂತ ಹೇಳಿದಾರೆ. ಕೆಲವರು ಕಾಣದ ಕೈಗಳು ಇದನ್ನ ತಡೆದು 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 ನಮ್ಮನ್ನ ಹೈರಾಣ ಮಾಡ್ತಾ ಇದಾರೆ. ಇದು ಯಾಕಂತ ಗೊತ್ತಿಲ್ಲ, ಅದು ಬೆಳಕಿಗೆ ಬರ್ಬೇಕು. ಯಾಕೆ ಆಗ್ತಾ ಇಲ್ಲ? ನಾವೇನು ಪಾಪ ಮಾಡಿದೇವೆ ಆಶ್ರಯ ಕಾಲೋನಿ ಇರೋರು. ಈಗ ಮಳೆ ನೀರು ನುಗ್ಗಿದಾಗ ಅದು ಪರಿಹಾರ ಆ ಮನೆ ಓನರಿಗೆ ಬರ್ತೈತೆ. ಅದು ನಾವಿರೋರು ಖರೀದಿ ಮಾಡ್ಕೊಂಡ್ರೆ ನಮ್ಗೆ ಹೆಂಗ್ ಸಿಗ್ ಸಿಗ್ತದ ಪರಿಹಾರ, ಹೆಂಗ್ ಸಿಗ್ತದೆ ನಮಗೆ? ಆ ಯಾರು ಕೇಳ್ಬೇಕು ಪರಿಹಾರನ? ಆ ಈ ರೀತಿ ನಮಗೆ ಬಹಳ ಇದರಿಂದ ಜುಗುಪ್ಸೆ ಆಗ್ಬಿಡತ್ತೆ. ಈ ಮುಂದೆ ಏನು ಮಾಡಬೇಕು ಏನಿಲ್ಲ ಅಂತಂದ್ರೆ ಮುಂದೆ ಮಾಡ್ತೇವೆ ಇಲ್ಲಿ. ಇಲ್ಲ ಮುಂದೆ ಮಲವನ್ನು ಸುರಿದುಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ಬೇಕು ಅನ್ನೋದು ಲಾಸ್ಟ್ ಇದು ಎಚ್ಚರಿಕೆ ಕೊಡ್ಬೇಕಂತ ಹೇಳಿ ನಾವು ಇದನ್ನ ಬಯಸ್ತಾ ಇದ್ದೇವೆ. ದಯವಿಟ್ಟು ಇದನ್ನ ಏನಾಗೈತೆ ಅಂತ ಪರಿಶೀಲನೆ ಇನ್ನೊಂದ್ಸಲ ಪರಿಶೀಲನೆ ಮಾಡಿ ಬೇಗ ನಮ್ಗೆ ಆನ್ಲೈನ್ಗೆ ಹಾಕಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಇಲ್ಲಿ ಕಮಿಷನರ್ ಇಲ್ಲಿ ಏನಾದ್ರಲ್ಲ, ಇಲ್ಲಿ ಬರೀ ದಪ್ಪ ಚರ್ಮ ಇರೋರು, ಯಾರು ಯಾವ್ದೇ ರೀತಿ ಕೆಲಸಗಳು ಆಗ್ತಾ ಇಲ್ಲ ಇಲ್ಲಿ.
ಹಾ ಎಲ್ಲ ಯಾರು ಕೇಳಿದ್ರೆ ಅಲ್ಲಿ ಅವ್ರಿಲ್ಲ ಇವ್ರಿಲ್ಲ, ಬರೇ ಕಾರಣ ಮಾಡ್ತೀವಿ. ಇದು ಎರಡೆರಡು ವರ್ಷ ಬೇಕಾ ಒಂದು ಮನೆಗಳು ಸಾಲ್ವ್ ಮಾಡಕ್ಕೆ? ಎರಡು ವರ್ಷ ಬೇಕಾ? ಎಲ್ಲೈತಿ ಎಲ್ಲೈತಿ ಕಾನೂನು ಎಲ್ಲೈತಿ? ಎಲ್ಲಿ ಅಧಿಕಾರಿಗಳು ಎಲ್ಲಿ ಹೋಗಿದಾರೆ ಅವರು? ಯಾವ ಟೈಮಿಗೆ ಬಂದ್ರೆ ಯಾವ ಅಧಿಕಾರಿಗಳು ಸಿಗಲ್ಲ. ಬೇಕಾದ್ರೆ ಅಬ್ಸರ್ವ್ ಮಾಡ್ರಿ. ಅದು ಅದಕ್ಕೊಂದು ಮಾಡ್ತಾ ಏನ್ ಮಾಡ್ಬೇಕನ್ನೋದು ಮಾಡ್ತೇವೆ ನಾವು. ಯಾವ ಅಧಿಕಾರಿಗಳು ಯಾವ ಟೈಮ್ಗೆ ಸಿಗಲ್ಲ. ಈಗ ಬರ್ರಿ, ನಾಳೆ ಬರ್ರಿ, ನೋಡೋಣ ಬಿಡೋಣ, ಅದ ದಾಖಲೆಗಳು ಅದಾವ. ಆರಾರು ತಿಂಗಳಾದ್ರೂ ಖಾತೆ ಎಷ್ಟು ಆಗ್ತಾ ಇಲ್ಲ ಸರ್, ಆರಾರು ತಿಂಗಳಾದ್ರೂ ಖಾತೆ ಎಷ್ಟು ಆಗ್ತಾ ಇಲ್ಲ. ಜನಗಳಂತೂ ಹೈರಾಣ ಆಗ್ಬಿಟ್ಟಿದಾರೆ.
ಚಪ್ಪಲಿ ಸಾವ್ದಾಗ್ಯಾವು.
ಆ ಈ ರೀತಿ ಇದ್ರೆ ಯಾಕೆ ಬೇಕು ನಮಗೆ ನಗರಸಭೆ? ಯಾಕೆ ಬೇಕು? ಇಲಾಖೆಗಳು ಎದಕ್ಕೆ ಬೇಕು? ಪಬ್ಲಿಕ್ ಕೆಲಸ ಮಾಡಕ್ಕೆಲ್ಲ ಅಂದ್ಮೇಲೆ ಎದಕ್ಕೆ ಬೇಕು ನಮಗೆ ಇಲಾಖೆ? ಹಾ, ಇದು ಕೇಳೋರು ಯಾರು ಇಲ್ವಾ?
ಸಾರ್ವ ಸಾರ್ವಜನಿಕರಿಗೆ ತೊಂದರೆ ಇಲ್ಲ.
ಇದಕ್ಕೆ ಇದು ಯಾರು ಯಾರು ಕೇಳೋರು ಯಾರು ಇಲ್ವಾ?
ಎಲ್ಲ ಲೇಔಟ್ ಪ್ಲಾನ್ ಕೇಳಕತ್ತ, ಲೇಔಟ್ ಪ್ಲಾನ್ ಎಲ್ಲಿದೆ ಊರಾಗ?
ಈಗ ಲೇಔಟ್ ಪ್ಲಾನ್ ಬೇಕು, ಆ ಪ್ಲಾನ್ ಬೇಕು, ಈ ಪ್ಲಾನ್ ಬೇಕಂತಾರೆ. ಅದನ್ನ ನಾವೆಲ್ಲಿ ತರಕ್ ಹೋಗೋಣ? ಅದನ್ನ ಸಂಬಂಧಪಟ್ಟವ್ರು ತರಿಸ್ಕೋಬೇಕು, ಮಾಡ್ಬೇಕು, ಜನಗಳು ಓಡಾಡಿಸ್ಬಾರ್ದು. ಈ ರೀತಿ ಐತಿ. ಅವ್ರು ಈಗೇನು ಏನು ಕುಂದುಕೊರತೆಗಳು ಅದನ್ನೆಲ್ಲ ಸರಿ ಮಾಡಿ ಅದನ್ನ ಸರಿ ಮಾಡ್ಕೊಳ್ಳಿ ಅಂತಂದೇಳಿ ಆ ಮಾತಾ ಮಾಡ್ಕೊಳ್ಳಿ ಅಂತಂದ್ರೆ ಒಂದೆರಡು ಮಾತಾಡೋಕೆ ಎಲ್ಲರಿಗೂ ನಮ್ ಧನ್ಯವಾದಗಳು.
ಅದೇ ರೀತಿಯಾಗಿ ಎಮ್ ಎಲ್ ಎರ್ ಮನೆಗೆ ಹೋದ್ವಿ, ಆಫೀಸಿಗೆ ಹೋದ್ವಿ, ಎಲ್ಲಾ ಕಡೆಗೆ ಹೋದ್ವಿ.
ಹಾ.
ಮನೆಗಿರೋ ಗಂಡ್ರು ಕೂಡ ಕಿರ್ಕೊಳ ಕೊಡಕ್ ಕುಂತಾರ ನಮಗೆ. ಮಕ್ಕಳೆಲ್ಲ ಸತ್ತಾದ್ಮೇಲೆ ಸರ್ಕಾರ ಬರ್ತತ, ಏನಾದ್ರೂ ಇವಾಗ್ಲೇ ರಿಜಿಸ್ಟರ್ ಮಾಡಿಸ್ಕೊಡ್ತಾರ ಅಂತ ನಾವು ಒಂದೆರಡು ಮಾತು ಕೇಳಿದ್ವಿ.
ಹಲೋ ಸರ್, ಮನೆಯಲ್ಲೆಲ್ಲ ಮಳೆ ಬಂದ್ರೆ ನ- ಮನೆ ಎಲ್ಲ ತುಂಬಾ ನೀರ್ ನುಗ್ಗುತ್ತೆ ಸರ್. ಅದು ಮನೆ ತನ್ಸಿ ಹಿಡಿದ್ಬಿಟ್ಟೈತೆ. ನಮ್ಮಂತ ಬಡವ್ರು ಎಲ್ಲೋಗ್ಬೇಕು ಸರ್ ನಾವು? ನಾವ್ ಇವ್ ಇವ್ರ ಹತ್ರ ಅಂತಾನೆ ಬರೋದು ಎಲ್ಲದಕ್ಕೂ. ಹ ಇವರೇ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ನಾವ್ ಹೆಂಗಿರ್ಬೇಕು ಸರ್? ಅದು ಎಷ್ಟು ವರ್ಷದಿಂದ ಎಲ್ಲ ಪ್ರತಿಯೊಬ್ರು ಹನುಮಂತಣ್ಣ ಆಯ್ತು, ಪ್ರತಿಯೊಬ್ರು ನಮ್ಗೋಸ್ಕರ ಎಷ್ಟು ಹೋರಾಡ್ ಹೋರಾಡ್ತಾ ಇದ್ದಾರೆ. ಅವ್ರಿಗಾರು ಬೆಲೆ ಇಲ್ಲ. ನಾವ್ ಇಲ್ಲಿಗೆ ಬಂದಿದ್ದಕ್ಕೆ ನಮ್ಗೆ ಬೆಲೆ ಇಲ್ವಾ? ಮನೆ ಇರಕ್ ಈಗ ಆಗಲ್ಲ ಸರ್ ನಮ್ಗೆ. ಅಷ್ಟು ನೀರ್ ತನ್ಸಿಡ್ಬಿಟ್ಟೈತೆ. ಗೋಡೆ ಯಾವಾಗ ಬೀಳುತ್ತೋ, ಮನೆ ಯಾವಾಗ ಬೀಳುತ್ತೋ ಅನ್ನೋ ಟೆನ್ಷನ್. ನಾವ್ ಮನೆ ಮನೇಲಿ ಎಲ್ಲ ಸಾಮಾನ್ ಬಿಟ್ಟು ಬೇರೆ ಕಡೆ ಮನೆ ಬಾಡಿಗೆ ಮಾಡ್ಕೊಂಡಿದೀವಿ ನೋಡ್ರಿ. ಹ ಸರ್, ನಮ್ ರಿಜಿಸ್ಟರ್ ಮಾಡ್ಕೊಟ್ಟು ಮನೆ ಕಟ್ಟಕ್ಕೆ ಅದಕ್ಕೆ ಆದ್ರೂ ಸಹಾಯ ಮಾಡಿದ್ರೆ ನಾವ್ ಇವ್ರನ್ನ ನೆನೆಸ್ ನೆನೆಸ್ತೇವೆ ಸರ್ ನಾವು. ಇಷ್ಟೇ ಹೇಳ ಸರ್, ಅವ್ರು ತಿಳ್ಕೊಬೇಕು ಸರ್ ಮನುಷ್ಯ.
ಆಶ್ರಯ ಕಾಲೋನಿ ಮನೆಗಳನ್ನು ರಿಜಿಸ್ಟರ್ ಮಾಡಿಕೊಡದಂತ ನಗರಸಭೆಗೆ,
ಪೂರಾ ಧಿಕ್ಕಾರ ಅನ್ರಿ.
ನಗರಸಭೆಗೆ.